ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ. ಅನೇಕ ಕಡೆಗಳಲ್ಲಿ ಅನೇಕ ರೀತಿಯ ಅವಾಂತರಗಳು ಕೂಡ ನಡೀತಾ ಇದೆ. ಈ ಮಹಾರಾಷ್ಟ್ರ ಗಡಿ ಗ್ರಾಮದ ಹಳ್ಳದಲ್ಲಿ ವೃದ್ಧ ಕೊಚ್ಚಿ ಹೋಗಿದ್ದಾನೆ. ಉಕ್ಕಿ ಹರಿತಾ ಇದ್ದಂಥ ನದಿಯನ್ನ, ಆ ಹಳ್ಳವನ್ನ ದಾಟೋದಕ್ಕೆ ಯತ್ನಿಸಿದ್ದಾನೆ ವೃದ್ಧ, ನೀರು ಪಾಲಾಗಿದ್ದಾನೆ. ಮಹಾರಾಷ್ಟ್ರದ ಸಾಂಗಲಿ ಜಿಲ್ಲೆ ಬೋರಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಬೋರಿಯಾಳ ಹಳ್ಳ ದಾಟುವಂತಹ ಸಂದರ್ಭದಲ್ಲಿ ಕೊಚ್ಚಿ ಹೋಗಿದ್ದಾನೆ ವೃದ್ಧ. ಉಕ್ಕಿ ಹರಿತಾ ಇರುವಂತ ಹಳ್ಳದಲ್ಲಿ ವೃದ್ಧ ಅದನ್ನ ದಾಟೋದಕ್ಕಂತ ಹೋಗಿದ್ದಾನೆ. ಆ ಹಳ್ಳವನ್ನ ಅಲ್ಲಿ ನೋಡಿ ಗಮನಿಸ್ತಾ ಇದೀವಿ ನೋಡಿ.
ಅಣ್ಣ, ಏ ನಿಂದ್ರ.
ನೀರಿನ ರಭಸ ಎಷ್ಟಿದೆ.
ಏ ಹೋರಿ ಹತ್ತ ಹೋರಿ ಸಲೀಮ, ಹೋರಿ ಹೋರಿ ಸಲೀಮ.
ಇಂಥ ಸಂದರ್ಭದಲ್ಲಿ ಇಂಥ ರಿಸ್ಕ್ ತಗೊಳ್ಳೇಬಾರ್ದು, ದಾಟ್ಕೊಂಡು ಹೋಗುವಂತ ರಿಸ್ಕ್ ಅನ್ನ ತಗೊಳ್ಳೇಬಾರ್ದು.
ಏ ನಿಂದ್ರ ಅಣ್ಣ, ಏ ನಿಂದ್ರ, ಏ ನಿಂದ್ರ, ಹೋರಿ ಹೋರಿ.
ಬೇಕಿದ್ರೆ ಬಳ ಬೇರೆ ಮಾರ್ಗವನ್ನ, ಬದಲಿ ಮಾರ್ಗವನ್ನ ಬಳಸ್ಕೊಂಡು ಹೋಗೋದಾದ್ರೂ ಪರವಾಗಿಲ್ಲ, ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಜೀವನೇ ಹೋಯ್ತಲ್ಲ.
ಹೋ ಯಾನು ಮರಾಯ. ಏ ಹಂಗೆ ಬಾ, ಹಂಗೆ ಬಾ, ಬಾ ಈ ಕಡೆ ಬಾ.
ಕೊಚ್ಕೊಂಡು ಹೋಗಿದ್ದಾನೆ ನೋಡಿ, ಶವವಾಗಿ ಪತ್ತೆಯಾಗಿದ್ದಾನೆ ಈ ಕೊಚ್ಚಿ ಹೋದಂತ ವೃದ್ಧ.
ಏ
ಎಸ್ಕಿ ಬಂದ್ರೆ ಈ ಕಡೆ ಈ ಕಡೆ.
ಏ ಚಪ್ಪಲ್ ಬಿಡು ಕೈಯಂದ.
ಮಹಾರಾಷ್ಟ್ರದ ಬೋರಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು.
ಏ ಏ ಹೋರಿ ಹತ್ತ ಹೋರಿ ಸಲೀಮ, ಹೋರಿ ಹೋರಿ ಸಲೀಮ. ಏ ನಿಂದ್ರ ಅಣ್ಣ, ಏ ನಿಂದ್ರ, ಏ ನಿಂದ್ರ, ಹೋರಿ ಹೋರಿ. ಹೋ ಯಾನು ಮರಾಯ. ಏ ಹಂಗೆ ಬಾ, ಹಂಗೆ ಬಾ, ಬಾ ಈ ಕಡೆ ಬಾ.
ಮೊದ್ಲೇ ಹೋಗ್ತತ್ತ
ಏ
ಬರ್ತದ ಎಸ್ಕಿ ಬಂದ್ರೆ ಈ ಕಡೆ ಈ ಕಡೆ.
ಏ ಚಪ್ಪಲ್ ಬಿಡು ಕೈಯಂದ. ಏ
ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ. ಅನೇಕ ಕಡೆಗಳಲ್ಲಿ ಅನೇಕ ರೀತಿಯ ಅವಾಂತರಗಳು ಕೂಡ ನಡೀತಾ ಇದೆ. ಈ ಮಹಾರಾಷ್ಟ್ರ ಗಡಿ ಗ್ರಾಮದ ಹಳ್ಳದಲ್ಲಿ ವೃದ್ಧ ಕೊಚ್ಚಿ ಹೋಗಿದ್ದಾನೆ. ಉಕ್ಕಿ ಹರಿತಾ ಇದ್ದಂಥ ನದಿಯನ್ನ, ಆ ಹಳ್ಳವನ್ನ ದಾಟೋದಕ್ಕೆ ಯತ್ನಿಸಿದ್ದಾನೆ ವೃದ್ಧ, ನೀರು ಪಾಲಾಗಿದ್ದಾನೆ. ಮಹಾರಾಷ್ಟ್ರದ ಸಾಂಗಲಿ ಜಿಲ್ಲೆ ಬೋರಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಬೋರಿಯಾಳ ಹಳ್ಳ ದಾಟುವಂತಹ ಸಂದರ್ಭದಲ್ಲಿ ಕೊಚ್ಚಿ ಹೋಗಿದ್ದಾನೆ ವೃದ್ಧ. ಉಕ್ಕಿ ಹರಿತಾ ಇರುವಂತ ಹಳ್ಳದಲ್ಲಿ ವೃದ್ಧ ಅದನ್ನ ದಾಟೋದಕ್ಕಂತ ಹೋಗಿದ್ದಾನೆ. ಆ ಹಳ್ಳವನ್ನ ಅಲ್ಲಿ ನೋಡಿ ಗಮನಿಸ್ತಾ ಇದೀವಿ ನೋಡಿ.
ನಿಂದ್ರ ಅಣ್ಣ, ಏ ನಿಂದ್ರ.
ನೀರಿನ ರಭಸ ಎಷ್ಟಿದೆ.
ಏ ಹೋರಿ ಹತ್ತ ಹೋರಿ ಸಲೀಮ, ಹೋರಿ ಹೋರಿ ಸಲೀಮ.
ಇಂಥ ಸಂದರ್ಭದಲ್ಲಿ ಇಂಥ ರಿಸ್ಕ್ ತಗೊಳ್ಳೇಬಾರ್ದು, ದಾಟ್ಕೊಂಡು ಹೋಗುವಂತ ರಿಸ್ಕ್ ಅನ್ನ ತಗೊಳ್ಳೇಬಾರ್ದು.
ಏ ನಿಂದ್ರ ಅಣ್ಣ, ಏ ನಿಂದ್ರ, ಏ ನಿಂದ್ರ, ಹೋರಿ ಹೋರಿ.
ಬೇಕಿದ್ರೆ ಬಳ ಬೇರೆ ಮಾರ್ಗವನ್ನ, ಬದಲಿ ಮಾರ್ಗವನ್ನ ಬಳಸ್ಕೊಂಡು ಹೋಗೋದಾದ್ರೂ ಪರವಾಗಿಲ್ಲ, ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಜೀವನೇ ಹೋಯ್ತಲ್ಲ.
ಹೋ ಯಾನು ಮರಾಯ. ಏ ಹಂಗೆ ಬಾ, ಹಂಗೆ ಬಾ, ಬಾ ಈ ಕಡೆ ಬಾ.
ಕೊಚ್ಕೊಂಡು ಹೋಗಿದ್ದಾನೆ ನೋಡಿ, ಶವವಾಗಿ ಪತ್ತೆಯಾಗಿದ್ದಾನೆ ಈ ಕೊಚ್ಚಿ ಹೋದಂತ ವೃದ್ಧ.
ಏ
ಎಸ್ಕಿ ಬಂದ್ರೆ ಈ ಕಡೆ ಈ ಕಡೆ.
ಏ ಚಪ್ಪಲ್ ಬಿಡು ಕೈಯಂದ.
ಮಹಾರಾಷ್ಟ್ರದ ಬೋರಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು.
ಏ ಏ ಹೋರಿ ಹತ್ತ ಹೋರಿ ಸಲೀಮ, ಹೋರಿ ಹೋರಿ ಸಲೀಮ. ಏ ನಿಂದ್ರ ಅಣ್ಣ, ಏ ನಿಂದ್ರ, ಏ ನಿಂದ್ರ, ಹೋರಿ ಹೋರಿ. ಹೋ ಯಾನು ಮರಾಯ. ಏ ಹಂಗೆ ಬಾ, ಹಂಗೆ ಬಾ, ಬಾ ಈ ಕಡೆ ಬಾ.
ಮೊದ್ಲೇ ಹೋಗ್ತತ್ತ
ಏ.
ಬರ್ತದ ಇಸ್ಕಿ ಬಂದ್ರೆ ಈ ಕಡೆ ಈ ಕಡೆ.
ಏ ಚಪ್ಪಲ್ ಬಿಡು ಕೈಯಂದ. ಏ
ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ. ಅನೇಕ ಕಡೆಗಳಲ್ಲಿ ಅನೇಕ ರೀತಿಯ ಅವಾಂತರಗಳು ಕೂಡ ನಡೀತಾ ಇದೆ. ಈ ಮಹಾರಾಷ್ಟ್ರ ಗಡಿ ಗ್ರಾಮದ ಹಳ್ಳದಲ್ಲಿ ವೃದ್ಧ ಕೊಚ್ಚಿ ಹೋಗಿದ್ದಾನೆ. ಉಕ್ಕಿ ಹರಿತಾ ಇದ್ದಂಥ ನದಿಯನ್ನ, ಆ ಹಳ್ಳವನ್ನ ದಾಟೋದಕ್ಕೆ ಯತ್ನಿಸಿದ್ದಾನೆ ವೃದ್ಧ, ನೀರು ಪಾಲಾಗಿದ್ದಾನೆ. ಮಹಾರಾಷ್ಟ್ರದ ಸಾಂಗಲಿ ಜಿಲ್ಲೆ ಬೋರಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಬೋರಿಯಾಳ ಹಳ್ಳ ದಾಟುವಂತಹ ಸಂದರ್ಭದಲ್ಲಿ ಕೊಚ್ಚಿ ಹೋಗಿದ್ದಾನೆ ವೃದ್ಧ. ಉಕ್ಕಿ ಹರಿತಾ ಇರುವಂತ ಹಳ್ಳದಲ್ಲಿ ವೃದ್ಧ ಅದನ್ನ ದಾಟೋದಕ್ಕಂತ ಹೋಗಿದ್ದಾನೆ. ಆ ಹಳ್ಳವನ್ನ ಅಲ್ಲಿ ನೋಡಿ ಗಮನಿಸ್ತಾ ಇದೀವಿ ನೋಡಿ.
ನಿಂದ್ರ ಅಣ್ಣ, ಏ ನಿಂದ್ರ.
ನೀರಿನ ರಭಸ ಎಷ್ಟಿದೆ.
ಏ ಹೋರಿ ಹತ್ತ ಹೋರಿ ಸಲೀಮ, ಹೋರಿ ಹೋರಿ ಸಲೀಮ.
ಇಂಥ ಸಂದರ್ಭದಲ್ಲಿ ಇಂಥ ರಿಸ್ಕ್ ತಗೊಳ್ಳೇಬಾರ್ದು, ದಾಟ್ಕೊಂಡು ಹೋಗುವಂತ ರಿಸ್ಕ್ ಅನ್ನ ತಗೊಳ್ಳೇಬಾರ್ದು.
ಏ ನಿಂದ್ರ ಅಣ್ಣ, ಏ ನಿಂದ್ರ, ಏ ನಿಂದ್ರ, ಹೋರಿ ಹೋರಿ.
ಬೇಕಿದ್ರೆ ಬಳ ಬೇರೆ ಮಾರ್ಗವನ್ನ, ಬದಲಿ ಮಾರ್ಗವನ್ನ ಬಳಸ್ಕೊಂಡು ಹೋಗೋದಾದ್ರೂ ಪರವಾಗಿಲ್ಲ, ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಜೀವನೇ ಹೋಯ್ತಲ್ಲ.
ಹೋ ಯಾನು ಮರಾಯ. ಏ ಹಂಗೆ ಬಾ, ಹಂಗೆ ಬಾ, ಬಾ ಈ ಕಡೆ ಬಾ.
ಕೊಚ್ಕೊಂಡು ಹೋಗಿದ್ದಾನೆ ನೋಡಿ, ಶವವಾಗಿ ಪತ್ತೆಯಾಗಿದ್ದಾನೆ ಈ ಕೊಚ್ಚಿ ಹೋದಂತ ವೃದ್ಧ.
ಏ
ಇಸ್ಕಿ ಬಂದ್ರೆ ಈ ಕಡೆ ಈ ಕಡೆ.
ಏ ಚಪ್ಪಲ್ ಬಿಡು ಕೈಯಂದ.
ಮಹಾರಾಷ್ಟ್ರದ ಬೋರಗಿ ಗ್ರಾಮದಲ್ಲಿ ನಡೆದಿರುವಂತ ಘಟನೆ ಇದು.
ಏ ಏ ಹೋರಿ ಹತ್ತ ಹೋರಿ ಸಲೀಮ, ಹೋರಿ ಹೋರಿ ಸಲೀಮ. ಏ ನಿಂದ್ರ ಅಣ್ಣ, ಏ ನಿಂದ್ರ, ಏ ನಿಂದ್ರ, ಹೋರಿ ಹೋರಿ. ಹೋ ಯಾನು ಮರಾಯ. ಏ ಹಂಗೆ ಬಾ, ಹಂಗೆ ಬಾ, ಬಾ ಈ ಕಡೆ ಬಾ.
ಮೊದ್ಲೇ ಹೋಗ್ತತ್ತ
ಏ
ಬರ್ತದ ಇಸ್ಕಿ ಬಂದ್ರೆ ಈ ಕಡೆ ಈ ಕಡೆ.
ಏ ಚಪ್ಪಲ್ ಬಿಡು ಕೈಯಂದ. ಏ
ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ. ಅನೇಕ ಕಡೆಗಳಲ್ಲಿ ಅನೇಕ ರೀತಿಯ ಅವಾಂತರಗಳು ಕೂಡ ನಡೀತಾ ಇದೆ. ಈ ಮಹಾರಾಷ್ಟ್ರ ಗಡಿ ಗ್ರಾಮದ ಹಳ್ಳದಲ್ಲಿ ವೃದ್ಧ ಕೊಚ್ಚಿ ಹೋಗಿದ್ದಾನೆ. ಉಕ್ಕಿ ಹರಿತಾ ಇದ್ದಂಥ ನದಿಯನ್ನ, ಆ ಹಳ್ಳವನ್ನ ದಾಟೋದಕ್ಕೆ ಯತ್ನಿಸಿದ್ದಾನೆ ವೃದ್ಧ, ನೀರು ಪಾಲಾಗಿದ್ದಾನೆ. ಮಹಾರಾಷ್ಟ್ರದ ಸಾಂಗಲಿ ಜಿಲ್ಲೆ ಬೋರಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಬೋರಿಯಾಳ ಹಳ್ಳ ದಾಟುವಂತಹ ಸಂದರ್ಭದಲ್ಲಿ ಕೊಚ್ಚಿ ಹೋಗಿದ್ದಾನೆ ವೃದ್ಧ. ಉಕ್ಕಿ ಹರಿತಾ ಇರುವಂತ ಹಳ್ಳದಲ್ಲಿ ವೃದ್ಧ ಅದನ್ನ ದಾಟೋದಕ್ಕಂತ ಹೋಗಿದ್ದಾನೆ. ಆ ಹಳ್ಳವನ್ನ ಅಲ್ಲಿ ನೋಡಿ ಗಮನಿಸ್ತಾ ಇದೀವಿ ನೋಡಿ.
ನಿಂದ್ರ ಅಣ್ಣ, ಏ ನಿಂದ್ರ.
ನೀರಿನ ರಭಸ ಎಷ್ಟಿದೆ.
ಏ ಹೋರಿ ಹತ್ತ ಹೋರಿ ಸಲೀಮ, ಹೋರಿ ಹೋರಿ ಸಲೀಮ.
ಇಂಥ ಸಂದರ್ಭದಲ್ಲಿ ಇಂಥ ರಿಸ್ಕ್ ತಗೊಳ್ಳೇಬಾರ್ದು, ದಾಟ್ಕೊಂಡು ಹೋಗುವಂತ ರಿಸ್ಕ್ ಅನ್ನ ತಗೊಳ್ಳೇಬಾರ್ದು.
ಏ ನಿಂದ್ರ ಅಣ್ಣ, ಏ ನಿಂದ್ರ, ಏ ನಿಂದ್ರ, ಹೋರಿ ಹೋರಿ.
ಬೇಕಿದ್ರೆ ಬಳ ಬೇರೆ ಮಾರ್ಗವನ್ನ, ಬದಲಿ ಮಾರ್ಗವನ್ನ ಬಳಸ್ಕೊಂಡು ಹೋಗೋದಾದ್ರೂ ಪರವಾಗಿಲ್ಲ, ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಜೀವನೇ ಹೋಯ್ತಲ್ಲ.
ಹೋ ಯಾನು ಮರಾಯ. ಏ ಹಂಗೆ ಬಾ, ಹಂಗೆ ಬಾ, ಬಾ ಈ ಕಡೆ ಬಾ.
ಕೊಚ್ಕೊಂಡು ಹೋಗಿದ್ದಾನೆ ನೋಡಿ, ಶವವಾಗಿ ಪತ್ತೆಯಾಗಿದ್ದಾನೆ ಈ ಕೊಚ್ಚಿ ಹೋದಂತ ವೃದ್ಧ.
ಏ
ಇಸ್ಕಿ ಬಂದ್ರೆ ಈ ಕಡೆ ಈ ಕಡೆ.
ಏ ಚಪ್ಪಲ್ ಬಿಡು ಕೈಯಂದ.
ಮಹಾರಾಷ್ಟ್ರದ ಬೋರಗಿ ಗ್ರಾಮದಲ್ಲಿ ನಡೆದಿರುವಂತ ಘಟನೆ ಇದು.
ಏ ಏ ಹೋರಿ ಹತ್ತ ಹೋರಿ ಸಲೀಮ, ಹೋರಿ ಹೋರಿ ಸಲೀಮ. ಏ ನಿಂದ್ರ ಅಣ್ಣ, ಏ ನಿಂದ್ರ, ಏ ನಿಂದ್ರ, ಹೋರಿ ಹೋರಿ. ಹೋ ಯಾನು ಮರಾಯ. ಏ ಹಂಗೆ ಬಾ, ಹಂಗೆ ಬಾ, ಬಾ ಈ ಕಡೆ ಬಾ.
ಮೊದ್ಲೇ ಹೋಗ್ತತ್ತ.
ಏ.
ಬಂದರ್ಕ ನಡ್ರಿ.
ಎಸ್ಕಿ ಬಂದ್ರೆ ಈ ಕಡೆ ಈ ಕಡೆ.
ಏ ಚಪ್ಪಲ್ ಬಿಡು ಕೈಯಂದ. ಏ
ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ. ಅನೇಕ ಕಡೆಗಳಲ್ಲಿ ಅನೇಕ ರೀತಿಯ ಅವಾಂತರಗಳು ಕೂಡ ನಡೀತಾ ಇದೆ. ಈ ಮಹಾರಾಷ್ಟ್ರ ಗಡಿ ಗ್ರಾಮದ ಹಳ್ಳದಲ್ಲಿ ವೃದ್ಧ ಕೊಚ್ಚಿ ಹೋಗಿದ್ದಾನೆ. ಉಕ್ಕಿ ಹರಿತಾ ಇದ್ದಂಥ ನದಿಯನ್ನ, ಆ ಹಳ್ಳವನ್ನ ದಾಟೋದಕ್ಕೆ ಯತ್ನಿಸಿದ್ದಾನೆ ವೃದ್ಧ, ನೀರು ಪಾಲಾಗಿದ್ದಾನೆ. ಮಹಾರಾಷ್ಟ್ರದ ಸಾಂಗಲಿ ಜಿಲ್ಲೆ ಬೋರಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಬೋರಿಯಾಳ ಹಳ್ಳ ದಾಟುವಂತಹ ಸಂದರ್ಭದಲ್ಲಿ ಕೊಚ್ಚಿ ಹೋಗಿದ್ದಾನೆ ವೃದ್ಧ. ಉಕ್ಕಿ ಹರಿತಾ ಇರುವಂತ ಹಳ್ಳದಲ್ಲಿ ವೃದ್ಧ ಅದನ್ನ ದಾಟೋದಕ್ಕಂತ ಹೋಗಿದ್ದಾನೆ. ಆ ಹಳ್ಳವನ್ನ ಅಲ್ಲಿ ನೋಡಿ ಗಮನಿಸ್ತಾ ಇದೀವಿ ನೋಡಿ.
ನಿಂದ್ರ ಅಣ್ಣ, ಏ ನಿಂದ್ರ.
ನೀರಿನ
ಏ
ಜಗತ್ತದ ಹೋಲಿ.
ರಭಸ ಎಷ್ಟಿದೆ.
ಹೋರಿ ಹತ್ತ ಹೋರಿ ಸಲೀಮ, ಹೋರಿ ಹೋರಿ ಸಲೀಮ.
ಇಂಥ ಸಂದರ್ಭದಲ್ಲಿ ಇಂಥ ರಿಸ್ಕ್ ತಗೊಳ್ಳೇಬಾರ್ದು, ದಾಟ್ಕೊಂಡು ಹೋಗುವಂತ ರಿಸ್ಕ್ ಅನ್ನ ತಗೊಳ್ಳೇಬಾರ್ದು.
ಏ ನಿಂದ್ರ ಅಣ್ಣ, ಏ ನಿಂದ್ರ, ಏ ನಿಂದ್ರ, ಹೋರಿ ಹೋರಿ.
ಬೇಕಿದ್ರೆ ಬಳ ಬೇರೆ ಮಾರ್ಗವನ್ನ, ಬದಲಿ ಮಾರ್ಗವನ್ನ ಬಳಸ್ಕೊಂಡು ಹೋಗೋದಾದ್ರೂ ಪರವಾಗಿಲ್ಲ, ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಜೀವನೇ ಹೋಯ್ತಲ್ಲ.
ಥೋ, ಯಾನು ಮರಾಯ. ಏ ಹಂಗೆ ಬಾ, ಹಂಗೆ ಬಾ, ಬಾ ಈ ಕಡೆ ಬಾ.
ಕೊಚ್ಕೊಂಡು ಹೋಗಿದ್ದಾನೆ ನೋಡಿ, ಶವವಾಗಿ ಪತ್ತೆಯಾಗಿದ್ದಾನೆ ಈ ಕೊಚ್ಚಿ ಹೋದಂತ ವೃದ್ಧ.
ಏ
ಎಸ್ಕಿ ಬಂದ್ರೆ ಈ ಕಡೆ ಈ ಕಡೆ.
ಇಲ್ಲ ಹೋಗ್ಲಿ ನೀರು.
ಏ ಚಪ್ಪಲ್ ಬಿಡು ಕೈಯಂದ.
ಮಹಾರಾಷ್ಟ್ರದ ಬೋರಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು.
ಏ
ಜಗತ್ತದ ಹೋಲಿ.
ಏ ಹೋರಿ ಹತ್ತ ಹೋರಿ ಸಲೀಮ, ಹೋರಿ ಹೋರಿ ಸಲೀಮ. ಏ ನಿಂದ್ರ ಅಣ್ಣ, ಏ ನಿಂದ್ರ, ಏ ನಿಂದ್ರ, ಹೋರಿ ಹೋರಿ. ಥೋ, ಯಾನು ಮರಾಯ. ಏ ಹಂಗೆ ಬಾ, ಹಂಗೆ ಬಾ, ಬಾ ಈ ಕಡೆ ಬಾ.
ಮೊದ್ಲೇ ಹೋಗ್ತತ್ತ
ಏ
ಬರ್ತದ. ಎಸ್ಕಿ ಬಂದ್ರೆ ಈ ಕಡೆ ಈ ಕಡೆ.
ಏ ಚಪ್ಪಲ್ ಬಿಡು ಕೈಯಂದ. ಏ
ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ. ಅನೇಕ ಕಡೆಗಳಲ್ಲಿ ಅನೇಕ ರೀತಿಯ ಅವಾಂತರಗಳು ಕೂಡ ನಡೀತಾ ಇದೆ. ಈ ಮಹಾರಾಷ್ಟ್ರ ಗಡಿ ಗ್ರಾಮದ ಹಳ್ಳದಲ್ಲಿ ವೃದ್ಧ ಕೊಚ್ಚಿ ಹೋಗಿದ್ದಾನೆ. ಉಕ್ಕಿ ಹರಿತಾ ಇದ್ದಂಥ ನದಿಯನ್ನ, ಆ ಹಳ್ಳವನ್ನ ದಾಟೋದಕ್ಕೆ ಯತ್ನಿಸಿದ್ದಾನೆ ವೃದ್ಧ, ನೀರು ಪಾಲಾಗಿದ್ದಾನೆ. ಮಹಾರಾಷ್ಟ್ರದ ಸಾಂಗಲಿ ಜಿಲ್ಲೆ ಬೋರಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಬೋರಿಯಾಳ ಹಳ್ಳ ದಾಟುವಂತಹ ಸಂದರ್ಭದಲ್ಲಿ ಕೊಚ್ಚಿ ಹೋಗಿದ್ದಾನೆ ವೃದ್ಧ. ಉಕ್ಕಿ ಹರಿತಾ ಇರುವಂತ ಹಳ್ಳದಲ್ಲಿ ವೃದ್ಧ ಅದನ್ನ ದಾಟೋದಕ್ಕಂತ ಹೋಗಿದ್ದಾನೆ. ಆ ಹಳ್ಳವನ್ನ ಅಲ್ಲಿ ನೋಡಿ ಗಮನಿಸ್ತಾ ಇದೀವಿ ನೋಡಿ.
ನಿಂದ್ರ ಅಣ್ಣ, ಏ ನಿಂದ್ರ.
ನೀರಿನ
ಏ
ಜಗತ್ತದ ಹೋಲಿ.
ರಭಸ ಎಷ್ಟಿದೆ.
ಹೋರಿ ಹತ್ತ ಹೋರಿ ಸಲೀಮ, ಹೋರಿ ಹೋರಿ ಸಲೀಮ.
ಇಂಥ ಸಂದರ್ಭದಲ್ಲಿ ಇಂಥ ರಿಸ್ಕ್ ತಗೊಳ್ಳೇಬಾರ್ದು, ದಾಟ್ಕೊಂಡು ಹೋಗುವಂತ ರಿಸ್ಕ್ ಅನ್ನ ತಗೊಳ್ಳೇಬಾರ್ದು.
ಏ ನಿಂದ್ರ ಅಣ್ಣ, ಏ ನಿಂದ್ರ, ಏ ನಿಂದ್ರ, ಹೋರಿ ಹೋರಿ.
ಬೇಕಿದ್ರೆ ಬಳ ಬೇರೆ ಮಾರ್ಗವನ್ನ, ಬದಲಿ ಮಾರ್ಗವನ್ನ ಬಳಸ್ಕೊಂಡು ಹೋಗೋದಾದ್ರೂ ಪರವಾಗಿಲ್ಲ, ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಜೀವನೇ ಹೋಯ್ತಲ್ಲ.
ಥೋ, ಯಾನು ಮರಾಯ. ಏ ಹಂಗೆ ಬಾ, ಹಂಗೆ ಬಾ, ಬಾ ಈ ಕಡೆ ಬಾ.
ಕೊಚ್ಕೊಂಡು ಹೋಗಿದ್ದಾನೆ ನೋಡಿ,
ಮೊದ್ಲೇ ಹೋಗ್ತತ್ತ
ಏ
ಶವವಾಗಿ ಪತ್ತೆಯಾಗಿದ್ದಾನೆ ಈ ಕೊಚ್ಚಿ ಹೋದಂತ ವೃದ್ಧ.
ಎಸ್ಕಿ ಬಂದ್ರೆ ಈ ಕಡೆ ಈ ಕಡೆ.
ಇಲ್ಲ ಹೋಗ್ಲಿ ನೀರು.
ಏ ಚಪ್ಪಲ್ ಬಿಡು ಕೈಯಂದ.
ಮಹಾರಾಷ್ಟ್ರದ ಬೋರಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು.
ಏ
ಜಗತ್ತದ ಹೋಲಿ.
ಏ ಹೋರಿ ಹತ್ತ ಹೋರಿ ಸಲೀಮ, ಹೋರಿ ಹೋರಿ ಸಲೀಮ. ಏ ನಿಂದ್ರ ಅಣ್ಣ, ಏ ನಿಂದ್ರ, ಏ ನಿಂದ್ರ, ಹೋರಿ ಹೋರಿ. ಥೋ, ಯಾನು ಮರಾಯ. ಏ ಹಂಗೆ ಬಾ, ಹಂಗೆ ಬಾ, ಬಾ ಈ ಕಡೆ ಬಾ.
ಮೊದ್ಲೇ ಹೋಗ್ತತ್ತ
ಏ
ಬರ್ತದ. ಎಸ್ಕಿ ಬಂದ್ರೆ ಈ ಕಡೆ ಈ ಕಡೆ.
ಇಲ್ಲ ಹೋಗ್ಲಿ ನೀರು.
ಏ ಚಪ್ಪಲ್ ಬಿಡು ಕೈಯಂದ. ಏ.